ತಪ್ಪಿ ಜಲಪಾತಕ್ಕೆ ಉರುಳಿದೆ ಕಾರು. ಹಾಸನದ ಶಿರಾಡಿ ಘಾಟ್ ಬಳಿ ನಡೆದಿರುವ ಘಟನೆ ಇದು. ಸಕಲೇಶಪುರದ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಶಿರಾಡಿ ಘಾಟ್ನಲ್ಲಿ ನಡೆದಿರುವ ಅಪಘಾತ ಇದು. ಜಲಪಾತಕ್ಕೆ ಬಿದ್ದಿದೆ ಬೆಂಗಳೂರು ಮೂಲದ ಪ್ರವಾಸಿಗರ ಕಾರು. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಆಗಿಲ್ಲ, ಸಣ್ಣ ಪುಟ್ಟ ಗಾಯಗಳಾಗಿವೆ. ಇದರಿಂದ ಕಾರು ಚಾಲಕ ಸೇಫ್ ಆಗಿದ್ದಾರೆ. ಸಕಲೇಶಪುರ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಘಟನೆಯಲ್ಲಿ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ದೃಶ್ಯ ನೀವೇನ್ ಗಮನಿಸ್ತಾ ಇದ್ದೀರಾ, ಕಾರು ಜಲಪಾತಕ್ಕೆ ಬಿದ್ದಿದೆ. ಆದರೆ ಕಾರಿನಲ್ಲಿದ್ದಂಥ ಚಾಲಕ ಸೇಫ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸಕಲೇಶ್ಪುರ ಭಾಗದಲ್ಲಿ ನಡೆದಿರುವಂಥ ಘಟನೆ ಇದು. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಶಿರಾಡಿ ಘಾಟ್ನಲ್ಲಿ ಈ ರೀತಿಯ ಘಟನೆ ನಡೆದಿದೆ. ಇವರು ಬೆಂಗಳೂರು ಮೂಲದವರು ಅನ್ನೋದು ಗೊತ್ತಾಗ್ತಾ ಇದೆ. ಚಾಲಕ ಸೇಫ್ ಆಗಿ ಬಂದಿದ್ದಾರೆ, ಸಣ್ಣ ಪುಟ್ಟ ಗಾಯಗಳಾಗಿದ್ದಾವೆ. ಕಾರು ಸದ್ಯ ಜಲಪಾತದಲ್ಲೇ ಬಿದ್ದಿರುವ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಇತ್ತೀಚೆಗೆ ಇಂಥ ಘಟನೆಗಳು ಸರಣಿ ಸರಣಿಯಾಗಿ ಆಗ್ತಾ ಇತ್ತು. ಇದು ನಾಲ್ಕನೇ ಘಟನೆ ಅನ್ಸುತ್ತೆ. ಸದ್ಯ ಕಾರು ಚಾಲಕನಿಗೆ ಯಾವುದೇ ರೀತಿಯ ಗಂಭೀರ ಗಾಯಗಳಾಗಿಲ್ಲ, ಸಣ್ಣ ಪುಟ್ಟ ಗಾಯಗಳಿಂದ ಕಾರು ಚಾಲಕ ಬಚಾವಾಗಿರೋದು ಗೊತ್ತಾಗ್ತಾ ಇದೆ.